ವಿವಿಧ ಅಂಗವೈಫಲ್ಯ ಹಾಗೂ ಕೇವಲ 1.5 ಕೆಜಿ ತೂಕದ ನವಜಾತ ಶಿಶುವಿನ ಸ್ಥಿತಿಯನ್ನು ಕಂಡ ತಂದೆ ತಾಯಿಗೆ ಸಮಾಧಾನ ಇಲ್ಲದೆ ಸಮಯದಲ್ಲಿ ಸವಾಲಾಗಿ ಸ್ವೀಕರಿಸಿದ ಸುಸಜ್ಜಿತ ಅವಶ್ಯಕ ಉಪಕರಣಗಳು, ಔಷಧಿ, ನುರಿತ ಅನುಭವಿ ವೈದ್ಯರ ತಂಡ ಹೊಂದಿರುವ ಜೀವನ್ ಆಸ್ಪತ್ರೆಯ ತಂಡ ಈ ನವಜಾತ ಶಿಶುವಿಗೆ ಸೂಕ್ತ ಶಸ್ತ್ರಚಿಕಿತ್ಸೆಯನ್ನು ಮಾಡಲಾಗಿ ಚಿಕಿತ್ಸೆ ಫಲಕಾರಿಯಾಗಿದ್ದು, ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಪ್ರಥಮ ಬಾರಿಗೆ ತಮ್ಮ ಆಸ್ಪತ್ರೆಯಲ್ಲಿ ಇಂತಹ ಚಿಕಿತ್ಸೆ ಮಾಡಿ ಬೇಡವೆನಿಸಿದ ಆ ತಂದೆ ತಾಯಿ ಮರಳಿ ಮಗುವನ್ನು ಸಂತೋಷದಿಂದ ಸ್ವೀಕರಿಸುವಂತಾದ ಘಟನೆ ಚಿಕ್ಕಬಳ್ಳಾಪುರದಲ್ಲಿ ನಡೆದಿದೆ. ಇಂತಹ ಕ್ಲಿಷ್ಟಕರವಾದಂತಹ ಸಮಸ್ಯೆಯನ್ನು ಪರಿಹರಿಸುವಲ್ಲಿ ಸಹಕರಿಸಿದ ಆಸ್ಪತ್ರೆಯ ವೈದ್ಯರು, ಸಿಬ್ಬಂದಿ ಹಾಗೂ ಮಗುವಿನ ತಂದೆ ತಾಯಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಎಂದು ಜೀವನ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ IS Rao ತಿಳಿಸಿದರು. ಗುಡಿಬಂಡೆ ತಾಲೂಕಿನ ನಿತ್ಯಶ್ರೀ ಮತ್ತು ನಾರಾಯಣಸ್ವಾಮಿ ದಂಪತಿಗಳಿಗೆ ಬಾಳಿ ಬೆಳೆಯಬೇಕೆಂಬ ಆಸೆಯಿಂದ ಮಗುವಾಯಿತೆಂಬ ಸಂತೋಷಕ್ಕಿಂತಲೂ ದುಃಖದ ಜೊತೆಗೆ ಬೇಸರವೂ ಆಗಿರುತ್ತದೆ. ಕಾರಣ, ಈ ನವಜಾತ ಶಿಶುವಿಗೆ ಅನ್ನನಾಳ, ಗುದದ್ವಾರವೇ ಇಲ್ಲದ ಸಮಯದಲ್ಲಿ ವೈದ್ಯರಿಗೆ ಆಶ್ಚರ್ಯ ಹಾಗೂ ಒಂದು ಕ್ಷಣ ಶಾಕ್ ಎಂದರೂ ತಪ್ಪಾಗಲಾರದ ಸ್ಥಿತಿಯು ಕಂಡರೂ ಆಸ್ಪತ್ರೆಯ ವೈದ್ಯರ ತಂಡ ಇದನ್ನು ಸವಾಲಾಗಿ ಸ್ವೀಕರಿಸಲೇಬೇಕೆಂದು ನಿರ್ಧರಿಸಿ ಚಿಕಿತ್ಸೆ ಮಾಡಲು ಆ ಶಿಶುವಿನ ತಂದೆ ತಾಯಿಯನ್ನು ಒಪ್ಪಿಸಲು ಶತಪ್ರಯತ್ನ ಮಾಡಿ ಕೊನೆಗೆ ಅವರನ್ನು ಒಪ್ಪಿಸಿ ಚಿಕಿತ್ಸೆಯನ್ನು ಆರಂಭಿಸಿರುತ್ತಾರೆ. ಈ ಒಂದು ಚಿಕಿತ್ಸೆಯನ್ನು ಆರಂಭಿಸಿದ ವೈದ್ಯರ ತಂಡ ರಾತ್ರಿ 11 ಗಂಟೆಗೆ ಆರಂಭಿಸಿ ಮಾರನೇ ದಿನ ಬೆಳಗ್ಗೆ 7 ಗಂಟೆಯವರೆಗೆ, ಅಂದರೆ ಸತತ 8 ಗಂಟೆಗಳ ಕಾಲದ ಚಿಕಿತ್ಸೆಯಲ್ಲಿ ಯಶಸ್ಸು ಹಾಗೂ ಅಗಾಧ ಅಂಗವೈಫಲ್ಯದಿಂದ ಸಾಯುವ ಸ್ಥಿತಿಯಲ್ಲಿದ್ದ ಮಗು ಸಾಮಾನ್ಯ ಮಕ್ಕಳಂತೆ ಆಗುವಂತೆ ಮಾಡಿರುತ್ತಾರೆ. ಅಸಾಧ್ಯವೆನಿಸುವ ಸಮಸ್ಯೆಯನ್ನು ಸವಾಲಾಗಿ ಸ್ವೀಕರಿಸಿ ಯಶಸ್ಸಿನ ಜೊತೆಗೆ ಮಗುವಿಗೆ ಮರುಜನ್ಮ ನೀಡಿದ ವೈದ್ಯರ ತಂಡದ ಸಾಧನೆ ಚಿಕ್ಕಬಳ್ಳಾಪುರದ ಆರೋಗ್ಯ ವಿಷಯದಲ್ಲಿ ಮೈಲಿಗಲ್ಲಾಗಿದೆ. 40,000 ಮಕ್ಕಳಲ್ಲಿ ಒಬ್ಬರಿಗೆ ಕಾಣುವ ಈ ತೀವ್ರ ಚಿಕಿತ್ಸೆಯ ಬಗ್ಗೆ ಜೀವನ್ ಆಸ್ಪತ್ರೆಯ ಮುಖ್ಯಸ್ಥರಾದ ಡಾಕ್ಟರ್ IS Rao ಹೀಗೆ ವಿವರಿಸುತ್ತಾರೆ.
25ನೇ ಇಸ್ವಿ, ಶ್ರೀಮತಿ ನವ್ಯಶ್ರೀ ವೈಫ್ ಆಫ್ ನಾರಾಯಣ ಸ್ವಾಮಿ, ಇವರು ಗುಡಿಬಂಡೆಯವರು. ಸುಮಾರು 8 ತಿಂಗಳ ಗರ್ಭಿಣಿ. ಹೆರಿಗೆ ನೋವು ಅಂತ ನಮ್ಮ ಆಸ್ಪತ್ರೆಗೆ ಬಂದಾಗ ಹೈಡ್ರಾಮ್ನಿಯಸ್ಸು, ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ನೀರಿನ ಪ್ರಮಾಣ ಜಾಸ್ತಿ ಆಯಿತು. ಹೆರಿಗೆ ನೋವು ಶುರುವಾಗಿ ಕೆಲವೇ ಗಂಟೆಗಳಲ್ಲಿ ಆಕೆಗೆ ಹೆರಿಗೆ ಆಯಿತು. ಮಗು ಕೇವಲ 1.5 kgs ಇತ್ತು. ಮಗುವಿನಲ್ಲಿ ಮಲ್ಟಿಪಲ್ ಅನಾಮಲೀಸ್ ಇತ್ತು. ಅಂದರೆ ಒಂದು ಟ್ರೇಕಿಯೋಇಸೋಫೇಜಿಯಲ್ ಫಿಸ್ಟುಲಾ ಅಂತ ನಾವು ಹೇಳ್ತೀವಿ. ಅಂದರೆ ಅನ್ನನಾಳ ಮತ್ತು ಶ್ವಾಸನಾಳದ ಎರಡರ ಮಧ್ಯೆ ಒಂದು ಕನೆಕ್ಷನ್ ಇರುವಂಥದ್ದು. ಮತ್ತು ಇಂಟೆಸ್ಟೈನಲ್ಲಿ ಅಂದರೆ ಸಣ್ಣ ಕರುಳಿನಲ್ಲಿ ಅಟ್ರೆಸಿಯಾ ಅಂದರೆ ಅದು ಓಪನ್ನೇ ಆಗಿರೋದಿಲ್ಲ, ಆ ಥರ 2-3 ಕಡೆ ಇತ್ತು ಮತ್ತು ಗುದದ್ವಾರ ಸಂಪೂರ್ಣ ಕ್ಲೋಸ್ ಆಗಿತ್ತು. ಅಂದರೆ ಮಲ್ಟಿಪಲ್ GI tract ಮತ್ತು ರೆಸ್ಪಿರೇಟರಿ ಟ್ರ್ಯಾಕ್ಟ್ನ ಅನಾಮಲಿಸ್ ಇತ್ತು. ಮಗು ತೂಕ ಕೇವಲ 1.5 kgs ಇತ್ತು. ನಾವು ಮಗುವನ್ನ ICU ಇಟ್ಕೊಂಡು ಟ್ರೀಟ್ಮೆಂಟ್ ಮಾಡ್ತಾ ಇತ್ತು. ಈಗ ಮಗು ಬದುಕುಳಿಬೇಕಾದ್ರೆ, ಒಂದು ನಾರ್ಮಲ್ ಒಬ್ಬ ಮನುಷ್ಯನಾಗಿ ಆತ ಒಂದು ಜೀವನವನ್ನು ಸಾಗಿಸ್ಬೇಕಾದ್ರೆ ಮಗುವಿಗೆ ತಕ್ಷಣವೇ ಮೇಜರ್ ಸರ್ಜರಿ ಅವಶ್ಯಕತೆ ಇತ್ತು. ನಮ್ಮ ಇವರು ಹಸ್ಬೆಂಡ್ ಆ್ಯಂಡ್ ವೈಫ್ ಇಂಜಿನಿಯರಿಂಗ್ ಆದವರು ಕಪಲ್ಲು. ಅವ್ರ ಹತ್ರ ನಾವು ಮಾತಾಡಿ ಅವ್ರನ್ನ ಒಪ್ಪಿಸಿ, ಅವರು ಸಹ ನಮ್ಮ ಮೇಲೆ ವಿಶ್ವಾಸ ಇಟ್ಟು ಸರ್ಜರಿಗೆ ಒಪ್ಪಿ ಕೆಲವೇ ದಿವಸಗಳಲ್ಲಿ ನಾವು ಇದಕ್ಕೆ ಸಂಬಂಧಪಟ್ಟಂಥ ಒಂದು ಮೇಜರ್ ಸರ್ಜರಿನ ನಮ್ಮ ಆಸ್ಪತ್ರೆಯಲ್ಲಿ ಕೈಗೊಂಡು, ಇದು ಸರ್ಜರಿಯ ಡ್ಯೂರೇಷನ್ ಅಂದರೆ ಸುಮಾರು 8 ಅವರ್ಸ್ ಆಯಿತು. ರಾತ್ರಿ 11 ಗಂಟೆಗೆ ಸರ್ಜರಿ ಸ್ಟಾರ್ಟ್ ಮಾಡಿದವರು ನಮ್ಮ ಪೀಡಿಯಾಟ್ರಿಕ್ ಸರ್ಜರಿ ಮತ್ತು ಟೀಮು ಹಾಗೂ ಅನಸ್ತೀಸಿಯಾ ಟೀಮು ಮತ್ತು ಎಂಟೈರ್ ಹಾಸ್ಪಿಟಲ್ನ ಸ್ಟಾಫ್ ಇನ್ವಾಲ್ವ್ ಆಗಿ ರಾತ್ರಿ 11 ಗಂಟೆಗೆ ಸರ್ಜರಿ ಶುರು ಮಾಡಿದವರು ಬೆಳಿಗ್ಗೆ 6:30 7 ಗಂಟೆ ಅಂದಾಜಿಗೆ ಸಂಪೂರ್ಣವಾಗಿ ಸರ್ಜರಿ ಮುಗಿದು ಸುಮಾರು 8 ಅವರ್ಸ್ ಮ್ಯಾರಥಾನ್ ಸರ್ಜರಿ ಆಗಿ ಆಮೇಲೆ ಮಗು 10 ದಿನ ವೆಂಟಿಲೇಟರ್ನಲ್ಲಿತ್ತು. ಅದರ ನಂತರ ಮಗು ಒಂದೊಂದೇ ಒಂದು ಹರ್ಡಲ್ಸನ್ನು ಕ್ರಾಸ್ ಮಾಡಿಕೊಂಡು ಮತ್ತೆ ಎದೆ ಹಾಲನ್ನು ಕುಡಿಯುವಂಥ ಪರಿಸ್ಥಿತಿ ಇದ್ದು ಈಗ ಸುಮಾರು 1.25 ತಿಂಗಳು ಮಗು ಒಂದು ಡಿಸ್ಚಾರ್ಜ್ನ ಹಂತದಲ್ಲಿದೆ. ಇದು ನಮಗೆ ಬಹಳ ಒಂದು ಹೆಮ್ಮೆಯ ವಿಷಯ. ಯಾಕೆಂದ್ರೆ ಇಂಥ ಒಂದು ಮ್ಯಾರಥಾನ್ 8 ಅವರ್ ಸರ್ಜರಿ 1.5 kg ಬೇಬಿಯಲ್ಲಿ ಮಾಡುವಂಥದ್ದು ಚಿಕ್ಕಬಳ್ಳಾಪುರದಂಥ ಒಂದು ಊರಿನಲ್ಲಿ ನಮ್ಮ ಆಸ್ಪತ್ರೆಯಲ್ಲಿ ಪ್ರಥಮ ಹಾಗೂ ನನಗೆ ತಿಳಿದಂಗೆ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲೇ ಇದು ಪ್ರಥಮ. ಈ ಒಂದು ಸರ್ಜರಿ ಒಂದು ಯಶಸ್ವಿಗೆ ಕಾರಣೀಕರ್ತರಾದಂಥ ನಮ್ಮ ಸರ್ಜಿಕಲ್ ಟೀಮು, ನಮ್ಮ ಅನಸ್ತೀಸಿಯಾ ಟೀಮ್ ಡಾಕ್ಟರ್ ಅಮೃತ್ ಹಾಗೂ ಡಾಕ್ಟರ್ ನಮ್ಮ paediatric team head doctor Reddy ಅವರಿಗೆ ಎಲ್ರಿಗೂ ಸಹ ಹಾಗೂ ನಮ್ಮ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗೂ, ಎಲ್ಲಕ್ಕಿಂತ ವಿಶೇಷವಾಗಿ ನಮ್ಮಲ್ಲಿ ವಿಶ್ವಾಸವಿಟ್ಟು ಇಂಥ ಒಂದು ಮ್ಯಾರಥಾನ್ ಸರ್ಜರಿ ಕೈಗೊಳ್ಳಲಿಕ್ಕೆ ಹಾಗೂ ಈ ಒಂದು ಸೂಕ್ಷ್ಮ ಹಾಗೂ ಬಹಳ ಡಿಫಿಕಲ್ಟ್ ಒಂದು ಕೇಸ್ ಇದು. ಇದು ಸಾಮಾನ್ಯವಂತ ವಿಷಯ ಅಲ್ಲ. ಯಾಕಂದ್ರೆ ಮಗುನು 1.5 kg ಮಗು ಇಷ್ಟು ಮೇಜರ್ ಸರ್ಜರಿಯನ್ನ ತಡ್ಕೊಳ್ಳಿಕ್ಕೆ ಅವರು ಅಂತ ಒಂದು ಸರ್ಜರಿನ ಮಾಡಲಿಕ್ಕೆ ನಮಗೆ ನಮ್ಮ ಆಸ್ಪತ್ರೆಗೆ ಅವಕಾಶ ಮಾಡಿಕೊಟ್ಟಿದ್ದಕ್ಕಾಗಿ ನಾನು ಈ ನವ್ಯಶ್ರೀ ಮತ್ತು ಅವರ ಹಸ್ಬೆಂಡ್ ನಾರಾಯಣ ಸ್ವಾಮಿ ಅವರಿಬ್ಬರಿಗೂ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ. ಈ ಮಗುವಿನ ಆಪರೇಷನ್ಗಿಂತ ಮೊದಲು ನಾವು ಮಗುವಿನ ಹಾರ್ಟ್ ಮತ್ತು ಶ್ವಾಸಕೋಶವನ್ನ ಸಂಪೂರ್ಣವಾಗಿ ಒಂದು ಪರೀಕ್ಷೆಗೆ ಒಳಪಡಿಸಿಕೊಂಡಾಗ ಈವನ್ ಮಗು 1.5 kg ಇದ್ದು ಪ್ರೀಟರ್ಮ್ ಇದ್ರೂ ಸಹ ಅವೆರಡು ತುಂಬಾ ಸ್ಟ್ರಾಂಗ್ ಆಗಿತ್ತು. ಹಾಗಾಗಿ ಮಗು ಈ ಸರ್ಜರಿಯನ್ನ ತಡ್ಕೊಳ್ಳಬಲ್ಲದು ಅಂತ ನಮಗೊಂದು ಗ್ಯಾರಂಟಿ ಇತ್ತು. ಹಾಗಾಗಿ ಮಗು ಶ್ವಾಸಕೋಶದಲ್ಲಾಗ್ಲಿ ಅದರ ನಂತರ ಹಾರ್ಟಲ್ಲಾಗ್ಲಿ ಅಂತ ಮೇಜರ್ ಪ್ರಾಬ್ಲಮ್ಸ್ ಏನೂ ಆಗಲಿಲ್ಲ. ಸರ್ಜರಿ ನಂತರ ನಮ್ಮ ಅದರ ಒಂದು ಸರ್ಜರಿ ನಂತರದ ಹಂತಗಳಲ್ಲಿ ಮಗು ಚಿಕಿತ್ಸೆಗೆ ಸ್ಪಂದಿಸುವುದಾಗ್ಲಿ, ಹಾಗಾಗಿ ಒಂದೊಂದಾಗಿ ನಾವು ಎದೆ ಹಾಲು ಕುಡಿಲಿಕ್ಕೆ ಶುರು ಮಾಡಿದಾಗ ಅದಕ್ಕೆಲ್ಲ ಒಂದು ಮೆಥಡಾಲಜಿ ಇದೆ, ಅದರ ಪ್ರಕಾರ ಮಾಡ್ತಾ ಇದ್ದಾಗ ಮಗು ಎಲ್ಲ ಸ್ಪಂದಿಸಿ ಮಗು ಆರೋಗ್ಯ ಬಹಳ ಶೀಘ್ರವಾಗಿ ಅಭಿವೃದ್ಧಿ ಹೊಂದಿತ್ತು. ಇನ್ನು ಒಂದು ಸಣ್ಣ ಸರ್ಜರಿ ಬಾಕಿ ಇದೆ. ಯಾಕಂದ್ರೆ ಏನೋರೆಕ್ಟಲ್ ಮಾಲ್ಫಾರ್ಮೇಷನ್ ಇದೆ. ಅಂದ್ರೆ ಈಗ ಮಗು ಆ ಒಂದು ಹಾಲು ಕುಡಿಯುತ್ತೆ ಅಥವಾ ಬೇರೆ ಆಹಾರವನ್ನು ತಗೊಳತ್ತಲ್ಲ, ಅದನ್ನ ಒಂದು ಕೊಲಾಸ್ಟಮಿ ಅಂತ ಒಂದು ಟ್ಯೂಬ್ ಹಾಕಿ ನಾವು ಇಟ್ಟಿದ್ದೀವಿ. ಅದರ ಮುಖಾಂತರ ಈಗ ಮೋಷನ್ ಪಾಸ್ ಆಗ್ತಾ ಇದೆ. ಅದು ಇನ್ನು ಮಗುವಿನ ತೂಕ ಸುಮಾರು 10 kgs ಆಗಬೇಕು. ಅಂದ್ರೆ ಸುಮಾರು ಮಿನಿಮಮ್ 1 ಇಯರ್ ಮೇಲೆ ಆಗಬೇಕು ಮಗು. ಆ ಟೈಮಲ್ಲಿ ಆ ಏನೋರೆಕ್ಟಲ್ ಅನಾಮಲಿಯನ್ನ ನಾವು ಕಲೆಕ್ಟ್ ಅದು ಅದನ್ನ ರಿಪೇರಿ ಮಾಡುವಂತ ಇನ್ನು ಒಂದು ಸರ್ಜರಿ ಬಾಕಿ ಇದೆ.
ಇಂತಹ
ಮಲ್ಟಿಪಲ್ ಇಂಟೆಸ್ಟಿನಲ್ ಅನಾಮಲೀಸ್ ಸುಮಾರು 40,000ದಲ್ಲಿ ಒಂದು ಅಂತ ಹೇಳ್ತಾರೆ. ಮಲ್ಟಿಪಲ್ ಅನಾಮಲಿ ಅಂದ್ರೆ ಟ್ರೇಕಿಯೋಎಸೋಫೇಜಿಯಲ್ ಫಿಸ್ಟುಲಾ ಮತ್ತೆ ಡಿಯೋಡಿನಮ್ ಅಂದ್ರೆ ಕರುಳಿನ ಮೊದಲನೇ ಭಾಗ, ಅದು ಅಟ್ರೆಸಿಯಾ. ಅಟ್ರೆಸಿಯಾ ಅಂದ್ರೆ ಓಪನಿಂಗೇ ಇಲ್ಲ. ಅದನ್ನು ಆ ಪಾರ್ಟ್ ಕಟ್ ಮಾಡಿ ಅನಸ್ಟಮೋಸಿಸ್ ಅಂದ್ರೆ ವಾಪಸ್ ಜೋಡಿಸ್ತಾರೆ ಸರ್ಜನ್ಸ್. ಆ ತರ ನಾವು ಕರುಳಿನಲ್ಲಿ ಮೂರು ಕಡೆ ಮಾಡಿದ್ದೇವೆ.
ಮಗುನ ನೀವು ಡಿಸ್ಚಾರ್ಜ್ ಸ್ಟೇಜ್ಗೆ ತಗೊಂಡ್ಬಂದಿದ್ದೀರಿ ಈಗ. ಸೊ ಇನ್ನೂ ಒಂದು ಒನ್ ಇಯರ್ ಸಮಥಿಂಗ್ ಏನೋ ಸಮ್ ಡೇಸ್ ಬೇಕು ಅಂತ ಹೇಳ್ತಾ ಇದ್ರು. ಬಟ್ ಈಗ ಅವ್ರ ಮನೆಗೆ ಹೋದ್ರೆ ಪರವಾಗಿಲ್ವಾ ಅಂತ?
ಮಗು ಹಾಲು ಕುಡಿಸ್ತಾ ಇದೆ. ಇವತ್ತು ಮಗು ಹಾಲು ಕುಡಿತಾ ಇದೆ. ಮಗು ಚೆನ್ನಾಗಿದೆ, ಎಲ್ಲ ಮಕ್ಕಳ ತರನೇ ಇದೆ ಮಗು. ಮಗುವಿನ ಆರೋಗ್ಯ ಚೆನ್ನಾಗಿದೆ.
ನಾರ್ಮಲ್.
ಹಾಲು ಕುಡಿಯುತ್ತೆ, ಹಾಲು ಜೀರ್ಣ ಆಗುತ್ತೆ, ಮೋಷನ್ ಪಾಸ್ ಮಾಡುತ್ತೆ, ಯೂರಿನ್ ಪಾಸ್ ಮಾಡ್ತದೆ. ಮಗು ಆರೋಗ್ಯ.
ಬಿಫೋರ್ ಸರ್ಜರಿ ತಮ್ಗೆ ಏನ್ ಅನಿಸ್ತು? ಮಾಡ್ಬೋದು, ಸಕ್ಸಸ್ ಆಗುತ್ತೆ ಅನ್ಸ್ತಾ ಅಂತ? ಇಂಥ ಕ್ರಿಟಿಕಲ್
ಹಾಗಲ್ಲ. ಯಾಕೆಂದ್ರೆ ಇದು ಮಗುವಿನ ಅಂದ್ರೆ ಸಕ್ಸಸ್ ಸರ್ಜರಿ ಆಗತ್ತೆ. ಅಂದ್ರೆ ಇದು ಕ್ಲಿಷ್ಟವಾದಂತ ಸರ್ಜರಿ. ಸಕ್ಸಸ್ ಆಗತ್ತೋ ಬಿಡುತ್ತೋ, ನಾವು ಮಗುವಿನ ತಂದೆ ತಾಯಿಯವ್ರನ್ನ ಮನವೊಲಿಸ್ಬಿಟ್ಟು, ಹಾಗೆ ಅವರು ನಮ್ಮಲ್ಲಿ ವಿಶ್ವಾಸ ವ್ಯಕ್ತಪಡಿಸಿ, ಅವ್ರು ಬ್ಯಾಂಗ್ಳೂರ್ನ ಯಾವುದೇ ಕಾರ್ಪೊರೇಟ್ ಮತ್ತೊಂದು ಹಾಸ್ಪಿಟ್ಲಿಗೆ ಹೋಗ್ಲಿಕ್ಕೆ ರೆಡಿ ಇಲ್ಲದೆ ಇದ್ರಿಂದ ನಾವು ಸರ್ಜರಿಯನ್ನ, ಈ ಒಂದು ಸರ್ಜರಿಯನ್ನ ಇಲ್ಲಿ ಮಾಡುವಂತ ಒಂದು ತೀರ್ಮಾನವನ್ನು ಮಾಡಿದ್ವಿ. ಸೊ ಈ ಒಂದು ಸರ್ಜರಿಯಲ್ಲಿ ಸರ್ಜನ್ ಸರ್ಜರಿ ಮಾಡುವಾಗ ಆ ಒಂದು ಸರ್ಜರಿ ಸಂದರ್ಭದಲ್ಲಿ ಅನಸ್ತಿಸಿಯ ಬಹಳ ಇಂಪಾರ್ಟೆಂಟ್. 1.5 ಕೆಜಿ ಮಗುವಿಗೆ 8 ಗಂಟೆಗಳ, 9 ಗಂಟೆಗಳ ಕಾಲ ಅನಸ್ತಿಸಿಯ ಕೊಡೋದು ಅಂತ ಹೇಳಿದ್ರೆ ಅದು ಸಾಮಾನ್ಯದ ವಿಷಯ ಅಲ್ಲ. ಅಂದ್ರೆ ವೆಂಟಿಲೇಟರ್ಲಿ ಮಗುವನ್ನ ಮೇಂಟೈನ್ ಮಾಡ್ತಾ ಇರೋದು ಅಂತ ಹೇಳಿದ್ರೆ ಮಗು ನೋವಾಗಬಾರ್ದಲ್ಲ. ಆಪರೇಷನ್ ಮಾಡುವಾಗ ಯಾವುದೇ ರೀತಿ ನೋವಾಗಬಾರ್ದು. ಅದರ ಹಾರ್ಟು, ಲಂಗ್ಸು ಪ್ರತಿಯೊಂದು ಕೆಲಸ ಮಾಡೋ ಥರ ನೋಡ್ಕೋಬೇಕು. 8 ಗಂಟೆಗಳ ಕಾಲ ನಿರಂತರವಾಗಿ ಮಾಡಿದ್ದು ನಮ್ಮ ಡಾಕ್ಟರ್ ಅಮೃತ್ ಹಾಗೂ ಇನ್ನೊಬ್ಬರು ಡಾಕ್ಟರ್ ಶಿವ್ ಅಂತ ಹೇಳುವ ಟೀಮ್. ಅದರ ನಂತರ ಮಗುವನ್ನ ಇದನ್ನ ICU ಅಲ್ಲಿ ಅಂದ್ರೆ ಇಷ್ಟು ಇದನ್ನ ಮೇಂಟೈನ್ ಮಾಡಿ ಸಂಪೂರ್ಣ ಈ ಒಂದು ಕೇಸ್ನ ನಮ್ಮ ಎಲ್ಲ ಕ್ರೆಡಿಟ್ ಡಾಕ್ಟರ್ ರೆಡ್ಡಿ ಸರ್ಗೆ ಸಲ್ಲಿದೆ. ಆಸ್ಪತ್ರೆಯವರು ನಾವು ರೆಡಿ ಇರ್ತೀವಿ ಎಲ್ಲಕ್ಕಿಂತ ಜಾಸ್ತಿ.
ಇನ್ನು ಈ ಸಮಯದಲ್ಲಿ ಮಗುವಿನ ಆಸೆಯನ್ನು ಬಿಟ್ಟ ದಂಪತಿಗಳು ತಮ್ಮ ಮಗುವು ಎಲ್ಲ ಮಕ್ಕಳಂತೆ ದೈನಂದಿನ ಚಟುವಟಿಕೆಗಳಿಂದ ತಮ್ಮ ಮಡಿಲಿಗೆ ಬಂತೆಂಬ ಅಪಾರ ಸಂತೋಷದಿಂದ ತಮ್ಮ ಧನ್ಯತೆಯನ್ನು ಜೀವನ್ ಆಸ್ಪತ್ರೆಯ ವೈದ್ಯರ ತಂಡ, ಸಿಬ್ಬಂದಿ ಹಾಗೂ ಮುಖ್ಯಸ್ಥರಾದ ಡಾಕ್ಟರ್ IS ರಾವ್ರವರಿಗೆ ತಿಳಿಸುತ್ತಾರೆ.
ನಮ್ಮ ರೋಗಿಯ ಅಂದ್ರೆ ಮಗುವಿನ ರೋಗಿಯ ಕಡೆಯವರಿಗೆ ನಮ್ಮಲ್ಲಿ ವಿಶ್ವಾಸ ಮಾಡಿ ಅಂತ ಹೇಳೋದು ಎಲ್ಲಕ್ಕಿಂತ ಇಂಪಾರ್ಟೆಂಟ್.
ಫಸ್ಟ್ ಹೋಪೇ ಇರಲಿಲ್ಲ ಬೇಬಿ ಮೇಲೆ.
0%ಇಂದ ಇವಾಗ ಇಷ್ಟ ಆಗಿರೋದು. ಅವರೇ ನೋಡ್ಕೊಂಡಿರೋ, ನಾವು ಇರ್ಲಿಲ್ಲ ಆಕ್ಚುಲಿ 15 ಡೇಸ್.
15 ಡೇಸ್ ಹೋಪ್ ಇರಲಿಲ್ಲ ಸರ್. ಅದು ಸರ್ಜರಿ ಆದಮೇಲೆ ಬೇಬಿ ರೆಸ್ಪಾಂಡ್ ಆಗಬೇಕಿತ್ತು ಸರ್ಜರಿಗೆ. ಸೊ ಸಾರ್ ನಮ್ಮ ಮೇಲೆ ಆಗುತ್ತೆ, ಸ್ಟೆಪ್ ಬೈ ಸ್ಟೆಪ್ ನೋಡೋಣ, ಎವ್ರಿ ಡೇ ರಿಕವರ್ ಆಗ್ತಾಯಿದೆ, ಒಂದೊಂದೇ ರಿಮೂವ್ ಮಾಡ್ಕೊತ ಬರ್ತಾ ಇದೀವಿ, ಲೈಕ್ ಮೆಡಿಸಿನ್ಸ್ ಎಲ್ಲ ಕೊಡ್ತಾ ಇದೀವಿ ಬೇಬಿಗೆ. So every week it is improving actually, day by day ಆಗ್ತಾ ಇದೆ. ಅಂದರೆ ಫಸ್ಟ್ ನಮಗೆ 0%, ಹಂಗೆ 50%, 80% ಆ ಥರ ನಮಗೆ ಹೋಪ್ ಕೊಡ್ತಾ ಬಂದರು ಡಾಕ್ಟರ್ ಆ್ಯಕ್ಚುಲಿ, ರೆಡ್ಡಿ ಸರ್.
ಮೇಜರ್ ಇದ್ದಿದ್ದು ಡೈಜೆಷನ್ ಪ್ರಾಬ್ಲಮ್ ಇದ್ದಿದ್ದು, ಅದು ಸಕ್ಸಸ್ಫುಲ್ ಆಗಿದೆ.
ಮತ್ತು ಅನ್ನನಾಳ ಪ್ರಾಬ್ಲಮ್ ಇತ್ತು, ಅದು ಅದೇ ಮೇಜರ್ ಆಗಿತ್ತು ಸರ್. ಅನ್ನನಾಳ ಅದು ಫುಡ್ ಹೋಗೋದು ಸ್ವಲ್ಪ ದೊಡ್ಡ ಪ್ರಾಬ್ಲಮ್ ಆಗಿತ್ತು ಸ್ಟಾರ್ಟಿಂಗ್. ಅದಕ್ಕೆ ಅವರು ಗ್ಯಾರಂಟಿ ಕೊಟ್ಟಿಲ್ಲ ಸ್ಟಾರ್ಟಿಂಗ್. ಇದೇ ಮೇನ್ ಇಂಪಾರ್ಟೆಂಟ್, ಪೈಪ್ ಕರೆಕ್ಟಾಗಿ ಫಾರ್ಮ್ ಆಗಬೇಕು ಆಫ್ಟರ್ ಸರ್ಜರಿ. ಅದೇ ಮೇಜರ್ ಸಕ್ಸಸ್ ಆಯಿತು. ಇವಾಗ ಮಿಲ್ಕ್ ಎಲ್ಲ ನೀಟಾಗಿ ಹೋಗಿ ಡೈಜೆಷನ್ ಆಗ್ತದೆ.
ಏನು ಅನ್ನಿಸ್ತಾ ಇದೆ ನಿಮಗೆ ಇದೆಲ್ಲ?
ಖುಷಿ ಆಗ್ತಿದೆ ಸರ್.
ಖುಷಿ ಆಗ್ತಿದೆ.
ಆಕ್ಚುಲಿ ಅವ್ರು
ಸಕ್ಸಸ್ ಆಗಿದೆ. ಫಸ್ಟ್ ಹೋಪೇ ಇರಲಿಲ್ಲ ಬೇಬಿ ಮೇಲೆ.
0%ಇಂದ ಇವಾಗ ಇಷ್ಟ ಆಗಿರೋದು.
ಒಟ್ಟಿನಲ್ಲಿ ಪ್ರಪಂಚವನ್ನು ಕಾಣುವ ಮೊದಲೇ ಕಣ್ಣು ಮುಚ್ಚಬೇಕಾಗಿದ್ದ ಕಂದನನ್ನು ಉಳಿಸುವ ಜೊತೆಗೆ ಬೇಡವೆನಿಸಿದ್ದ ತಂದೆ ತಾಯಿಗೆ ಮಗು ದಕ್ಕಿತೆಂಬ ಸಂತೋಷಕ್ಕೆ ಕಾರಣರಾದ ಜೀವನ್ ಆಸ್ಪತ್ರೆಯ ಆಡಳಿತ ವರ್ಗ, ವೈದ್ಯರು, ಸಿಬ್ಬಂದಿಗೆ ಜೋಹಾರ್ ಹೇಳಲೇಬೇಕಿದೆ.